ಆನ್ಲೈನ್ ಫೇಸ್ಲೆಸ್ ಇ-ಖಾತಾ ವ್ಯವಸ್ಥೆ ಜಾರಿ. ಕೇಂದ್ರ ಸರ್ಕಾರದ ಆದಾಯ ತೆರಿಗೆ ಇಲಾಖೆ ಮಾದರಿಯಲ್ಲೇ ಬಿಬಿಎಂಪಿಯು ನಾಗರಿಕರು ಹಾಗೂ ಅಧಿಕಾರಿಗಳ ನಡುವಿನ ಸಂಪರ್ಕ ಕಡಿಮೆ ಮಾಡಿ ಪಾರದರ್ಶಕತೆ ತರಲು ಮತ್ತು ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಲು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಆನ್ಲೈನ್ ಫೇಸ್ಲೆಸ್ ಇ-ಖಾತಾ ವ್ಯವಸ್ಥೆ ಜಾರಿಗೊಳಿಸಲು ಮುಂದಾಗಿದೆ. ಫಿಫೋ ತತ್ವದ ಆಧಾರದಲ್ಲಿ ನಾಗರಿಕರು ಸಲ್ಲಿಸಿದ ಅರ್ಜಿಗಳನ್ನು ನಿಗದಿತ ಅವಧಿಯೊಳಗೆ ವಿಲೇವಾರಿ ಮಾಡಲು ಕ್ರಮ ವಹಿಸಲಾಗುತ್ತಿದೆ. ಪ್ರತಿ ಅಧಿಕಾರಿಯ ಲಾಗಿನ್ಗೆ ಅರ್ಜಿ ತಲುಪಿದ ಬಳಿಕ ಜ್ಯೇಷ್ಠತೆ ಆಧಾರದಲ್ಲಿ ಅನುಮೋದನೆಗೊಳ್ಳುತ್ತವೆ. ಸಾರ್ವಜನಿಕರಿಗೆ ತಮ್ಮ ಅರ್ಜಿ ಯಾವ ಅಧಿಕಾರಿ ಬಳಿ ಹೋಗಿದೆ ಎಂಬುದು ಗೊತ್ತಾಗುವುದಿಲ್ಲ. ಆದರೆ ಫಿಫೋ ಆಧಾರದಲ್ಲಿ ವಿಲೇವಾರಿಯಾಗುತ್ತವೆ. ಇ ಖಾತಾ ಮತ್ತು ಹೊಸ ಖಾತಾ ಅರ್ಜಿಗಳನ್ನು ಎಲ್ಲ ಅಧಿಕಾರಿಗಳಿಗೆ ರ್ಯಾಂಡಮ್ ವಿಧಾನದಲ್ಲಿ ಹಂಚಿಕೆಯಾಗ್ತವೆ. ಅರ್ಜಿಗಳು ಅನುಮೋದನೆಗೊಳ್ತಿದ್ದಂತೆಯೇ ಹೊಸ ಅರ್ಜಿಗಳು ಸ್ವಯಂಚಾಲಿತವಾಗಿ ಹಂಚಿಕೆಯಾಗಲಿವೆ. ಪ್ರತಿ ಅರ್ಜಿಯು ಸ್ಥಳೀಯ ವಲಯದಿಂದ ಹೊರಗೆ ರವಾನೆಯಾಗುತ್ತವೆ. ಇದರಿಂದ ಸ್ಥಳೀಯ ಮಧ್ಯವರ್ತಿಗಳಿಗೆ ಕಡಿವಾಣ ಬೀಳಲಿದೆ. ನಾಗರಿಕರು ಸಲ್ಲಿಸಿದ ದಾಖಲೆಗಳು ಮತ್ತು ಮಾಹಿತಿ ಆಧರಿಸಿ ಪ್ರಚಲಿತ ನಿಯಮಗಳು, ಕಾನೂನುಗಳು, ಸುತ್ತೋಲೆಗಳನ್ವಯ ಅರ್ಜಿಗಳು ವಿಲೇವಾರಿಗೊಳ್ಳುತ್ತವೆ. ಸ್ಥಳ ಪರಿಶೀಲನಾ ತನಿಖಾ ವರದಿಗಳನ್ನು ಅಧಿಕೃತ ಸಿಬ್ಬಂದಿಯಿಂದ ಪಡೆಯಲಾಗುತ್ತದೆ. ಲಭ್ಯವಿರುವ ಅರ್ಜಿಗಳಿಗೆ ಅನುಗುಣವಾಗಿ ಪ್ರತಿ ಅಧಿಕಾರಿಯ ಲಾಗಿನ್ಗೆ ಇ ಖಾತಾ, ಹೊಸ ಖಾತಾ, ಇತರೆ ಖಾತಾ ಹಾಗೂ ತೆರಿಗೆ ಸಂಬಂಧಿತ ಸೇವೆಗಳಿಗೆ ಸಂಬಂಧಿಸಿದ ಐವತ್ತು ಅರ್ಜಿಗಳನ್ನು ಹಂಚಿಕೆ ಮಾಡಲಾಗುತ್ತದೆ. ಅರ್ಜಿಗಳು ವಿಲೇವಾರಿಯಾಗ್ತಿದ್ದಂತೆ ಅಷ್ಟೇ ಸಂಖ್ಯೆಯ ಹೊಸ ಅರ್ಜಿಗಳನ್ನು ಹಂಚಲಾಗುತ್ತಿದೆ. ಪ್ರತಿ ಅಧಿಕಾರಿಯು ಲಾಗಿನ್ ಮಾಡಿದ ದಿನದಿಂದ ಮೂರು ದಿನಗಳೊಳಗೆ ಅರ್ಜಿಗಳನ್ನು ವಿಲೇವಾರಿ ಮಾಡಬೇಕು. ವಿಳಂಬ ಮಾಡಿದ್ರೆ ಲಾಗಿನ್ನಲ್ಲಿರುವ ಇತರೆ ಅರ್ಜಿಗಳನ್ನ ತೆಗೆದು ರ್ಯಾಂಡಮ್ ಆಗಿ ರೌಂಡ್ ಅಂಡ್ ರಾಬಿನ್ ವಿಧಾನದಲ್ಲಿ ಇತರರಿಗೆ ಹಂಚಿಕೆ ಮಾಡಲಾಗುತ್ತದೆ. ಅಧಿಕಾರಿಗಳು ಮೂವತ್ತಾರು ತಾಸಿನೊಳಗೆ ಕನಿಷ್ಠ ಒಂದು ಅರ್ಜಿ ವಿಲೇವಾರಿ ಮಾಡಬೇಕು. ಈ ಗಡುವು ಮೀರಿದ್ರೆ ಆ ಅರ್ಜಿ ಹಿಂಪಡೆಯಲಾಗುತ್ತದೆ. ವಲಯ ಜಂಟಿ ಆಯುಕ್ತರ ಅನುಮೋದನೆಯಾಗದ ಹೊರತು ಯಾವುದೇ ಅರ್ಜಿಗಳು ಹಂಚಿಕೆಯಾಗುವುದಿಲ್ಲ. ಎರಡನೇ ಲಾಗಿನ್ನಲ್ಲೂ ಮೂರು ದಿನಗಳೊಳಗೆ ಅರ್ಜಿ ವಿಲೇವಾರಿ ಮಾಡದಿದ್ರೆ ಅದನ್ನ ವಲಯ ಮಟ್ಟದ ವಿಶೇಷ ತಂಡಕ್ಕೆ ಮರು ಹಂಚಿಕೆ ಮಾಡಲಾಗುತ್ತದೆ. ಇದನ್ನ ಉಪ ಆಯುಕ್ತರು, ಜಂಟಿ ಆಯುಕ್ತರು, ವಲಯ ಆಯುಕ್ತರು ಹಾಗೂ ಕಂದಾಯ ವಿಭಾಗದ ವಿಶೇಷ ಆಯುಕ್ತರು ನೇರವಾಗಿ ಮೇಲ್ವಿಚಾರಣೆ ಮಾಡ್ತಾರೆ. ಅನವಶ್ಯಕವಾಗಿ ಅರ್ಜಿ ವಿಲೇವಾರಿ ವಿಳಂಬವಾದರೆ ಸ್ವಯಂ ಪ್ರೇರಿತವಾಗಿ ಮೇಲ್ಮನವಿ ಅಧಿಕಾರಿಗಳಿಗೆ ರವಾನೆಯಾಗುತ್ತದೆ. ಈ ಖಾತಾ ಅರ್ಜಿಗಳನ್ನ ಸಲ್ಲಿಸುವುದು ಹೇಗೆ? ಬೆಂಗಳೂರಿನಲ್ಲಿ ಆಸ್ತಿ ದಾಖಲೆಗಳನ್ನ ನಿರ್ವಹಿಸುವುದು ಒಂದು ಸವಾಲಾಗಿದೆ. ಈ ಸಮಸ್ಯೆಯನ್ನ ಪರಿಹರಿಸಲು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇ ಖಾತಾ ಯೋಜನೆಯನ್ನ ಪರಿಚಯಿಸಿದೆ. ಈ ಡಿಜಿಟಲ್ ವೇದಿಕೆಯ ಮೂಲಕ ಆಸ್ತಿ ಮಾಲೀಕರು ಆಸ್ತಿ ದಾಖಲಾತಿಗಳನ್ನ ನಿರ್ವಹಿಸುವುದು ಸುಲಭ.
ಹೆಚ್ಚು ಪಾರದರ್ಶಕ ಮತ್ತು ಸುರಕ್ಷಿತವಾಗಲಿದೆ. ಇದರ ಅಡಿಯಲ್ಲಿ ಆಸ್ತಿ ದಾಖಲೆಗಳಿಗೆ ಅರ್ಜಿ ಸಲ್ಲಿಸುವುದು, ತೆರಿಗೆ ಪಾವತಿಸುವುದು ಮತ್ತು ದಾಖಲೆಗಳನ್ನು ಪರಿಶೀಲಿಸುವುದು ಸೇರಿದಂತೆ ಎಲ್ಲ ಆಸ್ತಿ ಸಂಬಂಧಿತ ಕೆಲಸಗಳನ್ನ ಆನ್ಲೈನ್ನಲ್ಲೇ ಮಾಡಬಹುದು. ಇದು ಆಸ್ತಿ ನಿರ್ವಹಣೆಯನ್ನ ಸರಳಗೊಳಿಸುವ ಪ್ರಮುಖ ಹೆಜ್ಜೆಯಾಗಿದೆ. ಅಕ್ಟೋಬರ್ ಇಪ್ಪತ್ತೆರಡರಿಂದ ಬೃಹತ್ ಇ ಖಾತಾ ಜಾಗೃತಿ ಅಭಿಯಾನ ನಡೆಯಲಿದೆ. ಉಪಮುಖ್ಯಮಂತ್ರಿ dkshivakumar ಅವರು ಇತ್ತೀಚೆಗೆ ಬೆಂಗಳೂರಿನಲ್ಲಿ ಹಲವು ಪ್ರಮುಖ ಯೋಜನೆಗಳನ್ನ ಇತ್ತೀಚೆಗೆ ಘೋಷಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಗರದಲ್ಲಿನ ಇಪ್ಪತ್ನಾಲ್ಕು ಲಕ್ಷ ಎ ಮತ್ತು ಬಿ ಖಾತೆಗಳ ಜೊತೆಗೆ ಆರು ಪಾಯಿಂಟ್ ಐದು ಲಕ್ಷ ಜನರಿಗೆ ಈ ಖಾತೆಗಳನ್ನ ವಿತರಿಸಲಾಗಿದೆ. ಈ ಕುರಿತು ಅರಿವು ಮೂಡಿಸಲು ಅಕ್ಟೋಬರ್ ಇಪ್ಪತ್ತೆರಡರಿಂದ ನವೆಂಬರ್ ಒಂದರವರೆಗೆ ಬೃಹತ್ ಜಾಗೃತಿ ಅಭಿಯಾನವನ್ನ ನಡೆಸಲಾಗುವುದು ಎಂದು ತಿಳಿಸಿದರು. ಮೂಲಸೌಕರ್ಯ ಅಭಿವೃದ್ಧಿಯ ಭಾಗವಾಗಿ ಆಗಸ್ಟ್ ಹದಿನೈದರೊಳಗೆ ಹೆಬ್ಬಾಳ ಮೇಲ್ಸೇತುವೆ ಜಂಕ್ಷನ್, ಶಿವಾನಂದ ಸರ್ಕಲ್ ಜಂಕ್ಷನ್ ಮತ್ತು ಗಾಂಧಿ ಬಜಾರ್ ಬಳಿಯ ಬಹುಮಹಡಿ ಪಾರ್ಕಿಂಗ್ ಕಟ್ಟಡವನ್ನ ಉದ್ಘಾಟಿಸಲಾಗುವುದು ಎಂದು ತಿಳಿಸಿದರು.